ಮುಂದಿನ ತಿಂಗಳು ಚಂದನ್ ಶೆಟ್ಟಿ ಅವರ ಕಡೆಯಿಂದ ಗುಡ್ ನ್ಯೂಸ್ ಸಿಗ್ತಿದೆ. ಎಸ್ ಹೌದು, ಮುಂದಿನ ತಿಂಗಳು ಚಂದನ್ ಶೆಟ್ಟಿ ಅವರ ಸಿನಿಮಾ ಬರ್ತಿದೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ. ಇದರಲ್ಲಿ ಒಂದು ಸ್ಪೆಷಲ್ ಪಾತ್ರ, ಒಂದು ಸ್ಪೆಷಲ್ ಗೆಟಪ್ ಅನ್ನ ಮಾಡ್ಕೊಂಡಿದ್ದಾರೆ. ಸೂಪರ್ ಆಗಿರುವಂತಹ ನಟನೆ ಸಹ ಮಾಡಿದ್ದಾರೆ. ತುಂಬಾನೇ ನಿರೀಕ್ಷೆ ಇದೆ ಇವರ ಒಂದು ಸಿನಿಮಾದಲ್ಲಿ ಒಂದು ಪಾತ್ರಕ್ಕೆ. ಯಾಕೆಂದ್ರೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಒಂದು ಕಂಪ್ಲೀಟ್ ಆಗಿ ಒಂದು ಕಾಲೇಜ್ ಸ್ಟೂಡೆಂಟ್ಸ್, ಯುವಕರ, ಯಂಗ್ಸ್ಟರ್ಸ್ ಪಾತ್ರ. ಇದರಲ್ಲಿ ಚಂದನ್ ಯಾವ ಪಾತ್ರವನ್ನ ಮಾಡಿದ್ದಾರೆ ಅಂತ ಜನರಿಗೆ ತುಂಬಾನೇ ಕುತೂಹಲವಿದೆ. ಅದೇ ರೀತಿ ಸಿನಿಮಾವು ಕೂಡ ಸಾಗುತ್ತೆ. ಸ್ಟಾರ್ಟಿಂಗ್ ನಲ್ಲಿ ಬರೋದಿಲ್ಲ ಚಂದನ್, ಆ ಬಳಿಕ ಕಂಪ್ಲೀಟ್ ಆಗಿ ಇವರ ಒಂದು ಮೂಲಕವೇ ಕಥೆಯು ಕೂಡ ಸಾಗೋದು. ಕತೆಗೆ ಇವರೇ ಒಂದು ಪ್ಲಸ್ ಅಂತಾನೆ ಹೇಳ್ಬೋದು. ಸೊ ನೋಡ್ಬೇಕಿದೆ ಯಾವ ರೀತಿ ನಡೆಸಿದ್ದಾರೆ ಚಂದನ್, ಯಾವ ರೀತಿಯ ಒಂದು ಸಿನಿಮಾದಲ್ಲಿ ಒಂದು ಪ್ರಮುಖ ಪಾತ್ರ ತೆಗೆದುಕೊಂಡಿದ್ದಾರೆ, ಯಾವ ರೀತಿ ಫೇಮಸ್ ಆಗ್ತಾರೆ, ಸಿನಿಮಾ ಯಾವ ರೀತಿ ಓಡುತ್ತೆ ಅಂತ ನೋಡ್ಬೇಕಿದೆ. ಒಟ್ಟಿನಲ್ಲಿ ಸಿನಿಮಾ ರಿಲೀಸ್ಗೋಸ್ಕರ ಕಾಯ್ತಿದ್ದಾರೆ ಜನರು ನೋಡೋಕೆ. ಮುಂದಿನ ತಿಂಗಳು ಒಂದು ಸಿನಿಮಾ ರಿಲೀಸ್ ಆಗ್ತಿರೋದು. ಚಂದನ್ ಶೆಟ್ಟಿ ಅವರ ಒಂದು ಗುಡ್ ನ್ಯೂಸ್ ನಿಮ್ಗೂ ಕೂಡ ಇಷ್ಟವಾಯ್ತಾ? ನೀವು ಕೂಡ ಸಿನಿಮಾ ನೋಡ್ತೀರಾ, ಸಪೋರ್ಟ್ ಅನ್ನ ಮಾಡ್ತೀರಾ? ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ವಿಚ್ಛೇದನದ ಬಳಿಕ ಕಂಪ್ಲೀಟ್ ಆಗಿ ಕುಗ್ಗಿ ಹೋಗಿದ್ರು. ಆದ್ರೆ ಚಿತ್ರತಂಡದವರ ಜೊತೆ ಬೆರೀತಾರೆ. ಪ್ರೆಸ್ ಮೀಟ್ ದಿವಸ ಮತ್ತೆ ಸಾಂಗ್ ರಿಲೀಸ್ ಕಾರ್ಯಕ್ರಮದ ದಿವಸ ಅವರೇ ಸಾಂಗ್ ಅನ್ನು ಆಡಿದ್ದಾರೆ, ಡ್ಯಾನ್ಸ್ ಅನ್ನು ಸಹ ಮಾಡಿದ್ದಾರೆ. ಸಾಂಗ್ ತುಂಬಾ ಚೆನ್ನಾಗಿ ಬಂದಿದೆ. ಪಾರ್ಟಿ ಸಾಂಗ್ ಎಲ್ಲರೂ ಕೂಡ ಇಷ್ಟಪಟ್ಟಿದ್ದಾರೆ. ಬೇರೆ ಬೇರೆ ಕಾರ್ಯಕ್ರಮ, ಒಂದು ಬೇರೆ ಬೇರೆ ಪಾರ್ಟಿಗಳಲ್ಲೂ ಕೂಡ ಒಂದು ಸಾಂಗ್ ಅನ್ನ ಪ್ಲೇ ಮಾಡಿದ್ರು. ಅಷ್ಟರ ಮಟ್ಟಿಗೆ ಸಾಂಗ್ ಕೂಡ ವೈರಲ್ ಆಗಿದೆ, ಹಿಟ್ ಆಗಿದೆ. ಚಂದನ್ ಶೆಟ್ಟಿ ಅವರ ಒಂದು ಸಾಂಗ್ಸ್ ಗಳು ತುಂಬಾನೇ ಫೇಮಸ್ ಆಗ್ತಾ ಇರ್ತವೆ. ಅದೇ ರೀತಿ ಫಿಲಂ ಫೇಮಸ್ ಆಗುತ್ತಾ ಕಾದು ನೋಡ್ಬೇಕು.